ಎಲ್ರಿಗೂ ನಮಸ್ಕಾರ. ಇವತ್ತಿನ ಸ್ಪೆಷಲ್ ಭಾನುವಾರ ಆದ್ರಿಂದ ಬ್ಯಾಚುಲರ್ಸ್ಗೆ ಏನು ರೂಪದಲ್ಲೇ ಸಿಂಪಲ್ ಆಗಿ ಚಿಕನ್ ಫ್ರೈ ಮಾಡೋಣ. ಸಖತ್ ಟೇಸ್ಟಿಯಾಗಿರುತ್ತೆ. ಅನ್ನ ರಸಂ ಜೊತೆಗಾಗ್ಬೋದು, ಚಪಾತಿ ಜೊತೆಗಾಗ್ಬೋದು, ರೊಟ್ಟಿ ಜೊತೆಗಾಗ್ಬೋದು, ಸಕ್ಕದಾಗಿರುತ್ತೆ. ಜಸ್ಟ್ ಒಂದು ಅರ್ಧ ಕೆಜಿ ಚಿಕನ್ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ನೀರೆಲ್ಲ ಡ್ರೈನ್ ಮಾಡಿ ಇಟ್ಕೋಬೇಕು. ಇದಕ್ಕೆ ಸ್ವಲ್ಪ ಅರಿಶಿನದ ಪುಡಿ, ಹಾಗೆ ಎಷ್ಟು ಅಚ್ಕಾರದ ಪುಡಿ ಬೇಕೋ 1-2 ಸ್ಪೂನಷ್ಟು ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ ಹಾಕಿ ಈ ಥರ ಮಿಕ್ಸ್ ಮಾಡಿ ಮ್ಯಾರಿನೇಟ್ ಮಾಡಿ ಇಟ್ಕೋಬೇಕು ಒಂದು ಸ್ವಲ್ಪ ಹೊತ್ತು, ಒಂದು ಅರ್ಧ ಗಂಟೆ. ಸೊ ಒಂದು ಸ್ವಲ್ಪ ಪುಡಿ ಮಾಡ್ಕೊಳ್ಳೋಣ. 1-2 ಸ್ಪೂನಷ್ಟು ಧನಿಯಾ, 1 ಸ್ಪೂನು ಸೋಂಪು, ಹಾಗೆ 1 ಸ್ಪೂನಷ್ಟು ಕಾಳು ಮೆಣಸು, ಅಂದರೆ ಟೀ ಸ್ಪೂನಲ್ಲಿ ತೊಗೊಂಡಿದ್ದೀನಿ. ಸ್ವಲ್ಪ ಕರಿಬೇವನ್ನ ಹಾಕ್ಬಿಟ್ಟು ಇದನ್ನು ಅಷ್ಟೇ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿ ಕಂಪ್ಲೀಟ್ ತಣ್ಣಗಾಗಬೇಕು. ಎಣ್ಣೆ ಏನು ಹಾಕ್ದಂಗೆ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಕಂಪ್ಲೀಟ್ ತಣ್ಣಗಾದ್ಮೇಲೆ ಒಂದು ಕುಟಾಣಿ ಇದ್ದರೆ ಇದರಲ್ಲಿ ತರ್ತರಿಯಾಗಿ ಕುಟ್ಕೋಬೇಕು. ಅಂದರೆ ನೀವು ಎಷ್ಟು ಕುಟ್ಟಿದ್ರು ಏನು ಪೂರ್ತಿ ನೈಸಾಗಿ ಏನು ಪೌಡ್ರ್ ಆಗಲ್ಲ, ಒಂದು ಸ್ವಲ್ಪ ತರ್ತರಿಯಾಗಿ ಪುಡಿ ಆಗಬೇಕು. ಬಾಯಿಗೆ ಸಿಗಬಾರ್ದು, ಸ್ವಲ್ಪ ದಪ್ಪ ದಪ್ಪದಾಗಿ ಪುಡಿ ಆಗಬೇಕು. ಚಿಕನ್ ಫ್ರೈ ಮಾಡ್ಕೊಳ್ಳಿಕ್ಕೆ ನಾನಿವತ್ತು ಅಗರೋ ಟ್ರೈಪ್ಲೇ ಕುಕ್ವೇರ್ನ ಬಳಸ್ತಾ ಇದ್ದೀನಿ. 3.5 ಲೀಟ್ರದು. ಇದ್ರ ಜೊತೆಗೆ ಗ್ಲಾಸ್ ಲಿಡ್ ಕೂಡ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಫಸ್ಟ್ ಇದನ್ನ ಕಾಯಿಸ್ಬಿಟ್ಟು ಪಾತ್ರೆನ ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆನ ಕಾಯಿಸ್ಕೊತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, 1 ಇಂಚಷ್ಟು ಶುಂಠಿ, ಒಂದು 3 ಹಸಿಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಕೋಬೇಕು. ಹಸಿಮೆಣಸಿನ್ಕಾಯಿ ಉದ್ದುದ್ದಾಗೆ ಹೆಚ್ಕೊಳ್ಳಿ, ಇದು ಬಾಯಿಗೆ ಸಿಗಬಾರ್ದು, ಆ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡು ಮ್ಯಾರಿನೇಟ್ ಮಾಡಿರೋಂಥ ಚಿಕನ್ನು ಇದೊಂದು ಅರ್ಧ ಗಂಟೆ ನೆನೆಸಿಟ್ಕೊಂಡಿದ್ದೆ ಎಲ್ಲ ಪುಡಿ ಮಾಡ್ಕೊಳ್ಳೋವರೆಗೂ ಅಷ್ಟೇ. ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹೊತ್ತಾದರೆ ಫ್ರಿಡ್ಜ್ನಲ್ಲಿ ಇಟ್ಕೊಳ್ಳಿ. ನೋಡಿ, ಈ ಥರ ಎಣ್ಣೆನಲ್ಲೇ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕೊಂಡಿದ್ದೀನಿ, ಬೇಕಾಗತ್ತೆ, ಚೆನ್ನಾಗಿರುತ್ತೆ. ಇದನ್ನ ಹಾಗೆ ಒಂದು 10ರಿಂದ 12 ನಿಮಿಷ ಒಂದು ಲಿಡ್ನ ಕ್ಲೋಸ್ ಮಾಡಿ ಮೀಡಿಯಮ್ ಉರಿನಲ್ಲಿ ಕುಕ್ ಮಾಡ್ಕೋಬೇಕು. ಇದರಲ್ಲೇ ನೀರೆಲ್ಲ ಬಿಟ್ಟು ನೋಡಿ, ನೀರೆಲ್ಲ ಡ್ರೈ ಆಗಿ ಎಣ್ಣೆ ಮಾತ್ರ ಬಿಟ್ಟಿದೆ, ಶ್ರಿಂಕ್ ಆಗಿದೆ ಚಿಕನ್ ಪೀಸಸ್ಸು. ಈ ಥರ ಇಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ, ಎಣ್ಣೆ ಬಿಡೋವರೆಗೂ ಫ್ರೈ ಮಾಡಿಕೊಂಡು ಇದಕ್ಕೆ ಕರಿಬೇವು ಒಂದು ಗರಿ ಅಥವಾ 2 ಗರಿಯಷ್ಟು ಕರಿಬೇವನ್ನ ಹಾಕಿ, ಸ್ವಲ್ಪ ಗರಂ ಮಸಾಲ ಪೌಡ್ರು 1 ಟೀ ಸ್ಪೂನಷ್ಟು ಗರಂ ಮಸಾಲ, 1 ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸ್, ಒಣಮೆಣಸಿನ್ಕಾಯಿನ ತರ್ತರಿಯಾಗಿ ಪುಡಿ ಮಾಡ್ಕೊಂಡಿರೋದು, ಹಾಗೆ ಈರುಳ್ಳಿ 2 ದೊಡ್ಡ ಗೆಡ್ಡೆ ತೊಗೊಂಡಿದ್ದೀನಿ, ಹಾಗೆ ಪುಡಿ ಮಾಡಿರೋದು. ಇವಾಗಷ್ಟೇ ಪುಡಿ ಮಾಡ್ಕೊಂಡ್ವಲ್ಲ ತರ್ತರಿಯಾಗಿ, ಇದನ್ನು ಹಾಕೊಂಡು ಫುಲ್ ಹಾಕೊಳ್ಳಿ, ಇಷ್ಟು ಬೇಕಾಗುತ್ತೆ, ಚೆನ್ನಾಗಿರುತ್ತೆ. ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಈರುಳ್ಳಿ ಬೇಯೋವರೆಗೂ, ಚಿಕನ್ ಬೇಯೋವರೆಗೂ ಒಂದು ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೋಬೇಕು. ತುಂಬ ಸುಲಭವಾದ ರೆಸಿಪಿ, ಬಟ್ ತಿಂತಾ ಇದ್ರಷ್ಟು ಖಾಲಿಯಾಗಿದೆ ಗೊತ್ತಾಗಲ್ಲ. ಸೊ ಅನ್ನ ತಿಳಿ ಸಾರು ಮತ್ತು ಬೇಳೆ ಸಾರೆಲ್ಲ ಮಾಡಿದಾಗ, ಅಥವಾ ನೋಡಿ ಬಿಸಿ ಬಿಸಿ ಅನ್ನಕ್ಕೆ ಕಲ್ಸ್ಕೊಂಡು ತಿನ್ಬೋದು, ಮತ್ತು ರೊಟ್ಟಿ ಚಪಾತಿಗೆ ದೋಸೆಗೆಲ್ಲ ಸೂಪರ್ ಆಗಿರುತ್ತೆ. ಹಾಗೇನೂ ತಿನ್ಬೋದು ಚಾಟ್ಸ್ ಆಗಿ. ನೋಡಿ ಎಷ್ಟು ಚೆನ್ನಾಗಿದೆ, ಟೇಸ್ಟ್ ತುಂಬ ಚೆನ್ನಾಗಿತ್ತು. ಕಾಳು ಮೆಣಸಿನ ಪುಡಿ ಮತ್ತು ಸೋಂಪೆಲ್ಲ ಹಾಕಿರ್ತೀವಲ್ಲ, ಈ ಥರ ಎಣ್ಣೆ ಬಿಡೋವರೆಗೂ ಮಾತ್ರ ಹುರ್ಕೋಬೇಕು. ನೋಡಿ ಈರುಳ್ಳಿನೂ ಬೆಂದಿದೆ, ಚಿಕನ್ನು ಬೆಂದಿದೆ, ಎಲ್ಲ ಮಸಾಲೆ ಎಲ್ಲ ಹೊಂದ್ಕೊಂಡಿದೆ, ತುಂಬ ರುಚಿಯಾಗಿರುತ್ತೆ. ಭಾನುವಾರ ಆದ್ರಿಂದ ಮಿಸ್ ಮಾಡ್ದಂಗೆ ಈ ರೆಸಿಪಿ ಮಾಡ್ಕೊಳ್ಳಿ. ಎಲ್ರಿಗೂ ಇಷ್ಟ ಆಯಿತು ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.